ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Muddebihal ತಾಲೂಕಿನಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಸಂಚರಿಸಲಿರುವ ಸಂವಿಧಾನ ಜಾಗೃತಿ ಜಾಥಾವನ್ನ ಯಾವುದೇ ಲೋಪಗಳಾಗದಂತೆ ಯಶಸ್ವಿಯಾಗಿ ಸಂಘಟಿಸಲು ಕ್ರಮ ಕೈಗೊಳ್ಳಬೇಕು ಎಂದು ತಹಸೀಲ್ದಾರ್ ಬಸವರಾಜ್ ನಾಗರಾಳ್ ಅಧಿಕಾರಿಗಳಿಗೆ ಸೂಚಿಸಿದರು.
ಇನ್ವಾಲ್ವ್ ಆಗಿ ಎಲ್ಲರೂ ಅಡ್ವಾನ್ಸ್ ಒಂದಿನ ಪ್ಲ್ಯಾನ್ ಮಾಡ್ಕೋಬೇಕು, ಏನೇನು ಮಾಡಬೇಕು, ಎಲ್ಲೆಲ್ಲಿ ರೂಟ್ ಕರ್ಕೊಂಡು ಹೋಗ್ಬೇಕು, ಆ ರೂಟಲ್ಲಿ ರಂಗೋಲಿ ಹಾಕೋದಾಯಿತು, ಮತ್ತು ಏನು ತಳಿರು ತೋರಣಗಳಿಂದ ಬೀದಿಯನ್ನು ಶೃಂಗಾರಗೊಳಿಸೋದಾಯ್ತು, ಎಲ್ಲನೂ ನೀವು ಕುಂತ್ಕೊಂಡು ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿದ ಮೇಲೆ ಅದನ್ನು ನೀಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು. ಯಾವುದಕ್ಕೂ ಕೂಡ ಅವ್ಯವಸ್ಥೆ ಆಗುವಂಥದ್ದು ಚಾನ್ಸಸ್ ಯಾರೂ ಕೊಡಕ್ಕೆ ಹೋಗ್ಬೇಡ್ರಿ. ಆ ರೀತಿ ಏನಾರು ಇತ್ತಂದ್ರೆ ನಮ್ಮ ಗಮನಕ್ಕೆ ತೊಗೊಂಡ್ಬರ್ರಿ. ಸಿ ಪಿ ಐ ಸಾಹೇಬ್ರದಾರ ಅವ್ರ ಗಮನಕ್ಕೆ ತೊಗೊಂಡ್ಬರ್ರಿ, ಮತ್ತು ಆಶಾಪುರ ಸಾಹೇಬ್ರದಾರ ಅವ್ರ ಗಮನಕ್ಕೆ ತೊಗೊಂಡ್ಬರ್ರಿ. ಮೇಲಾಗಿ ನೋಡಲ್ ಆಫೀಸರ್ಗಳನ್ನು ಕೂಡ ನಾವು ನೇಮಕ ಮಾಡಿದ್ದೀವಿ. ನೋಡಲ್ ಆಫೀಸರ್ ಕೂಡ ಎಲ್ಲರೂ ಹಾಜರಿದ್ದೀರಿ, ಅವರು ಕೂಡ ಜವಾಬ್ದಾರಿ ತಗೊಳ್ಬೇಕು. ನಮ್ಮ ಕಚೇರಿ ಕೆಲಸಗಳು ದಿನನಿತ್ಯ ನಾವು ಮಾಡೋದೇ ಇರ್ತದೆ. ಇಂಥ ಕಾರ್ಯಕ್ರಮ ಯಾವಾಗಾದ್ರೂ ಒಂದು ಸರ್ತಿ ಬರ್ತದೆ. ಹೀಗಾಗಿ ನಾವು ಭಾಳ ಆಸಕ್ತಿಯಿಂದ ಮಾಡಬೇಕು. ಕೆಲವೊಂದಿಷ್ಟು ಜನ ಆಸಕ್ತಿ ತಗೊಳಂಗಿಲ್ಲ, ಆ ರೀತಿ ಆಗುವಂಥದ್ದು ಆಗಬಾರ್ದು. ಯಾಕಂದ್ರೆ ನಾವು ಇವತ್ತು ಈ ಕೆಲಸ ಮಾಡುವಂಥದ್ದು ಸಂವಿಧಾನದ ನಿಯಮಾವಳಿಗಳನ್ವಯ ನಾವು ಕೆಲಸ ಮಾಡ್ತಿರ್ತೀವಿ ನಮ್ಮ ಮೇಲೆ. ಇದಕ್ಕೆ ನಾವು ಹೆಚ್ಚಿನ ಮಹತ್ವವನ್ನು ಕೊಟ್ಟ ಯಶಸ್ವಿಗೊಳಿಸ್ಬೇಕು. ಮತ್ತು ನಿಮ್ಮಲ್ಲಿ ಏನೋ ಕೋಆಪ್ರೇಷನ್ ಸಮಸ್ಯೆ ಆಯ್ತಂದ್ರೆ, ಏನೋ ಸಣ್ಣ ಪುಟ್ಟ ಸಮಸ್ಯೆ ಆಯ್ತಂದ್ರೆ ನಾವು ಇರ್ತೀವಿ, ನಮ್ಮ ಗಮನಕ್ಕೆ ತೊಗೊಂಡ್ಬರ್ರಿ. ಒಟ್ಟಿನಲ್ಲಿ ನಾನು ಏನು ಹೇಳೋದು ಅಂದ್ರೆ, ಒಂದು ಐದು ಆರು ಜನ ಏನು ನಮ್ಮ ತಾಲೂಕಿನ.
ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಮಂಗಳವಾರ ಸಂವಿಧಾನ ಜಾಗೃತಿ ಜಾಥಾ ಸಂಘಟಿಸುವ ಕುರಿತು ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. Muddebihal ತಾಲೂಕಿನ ರೂಢಗಿ ಗ್ರಾಮಕ್ಕೆ ಫೆಬ್ರವರಿ ಹದಿನಾಲ್ಕರಂದು ಆಗಮಿಸಲಿದ್ದು, ಇದಕ್ಕೆ ಬೇಕಿರುವ ಸಿದ್ಧತೆಗಳನ್ನು ಕೈಗೊಳ್ಳಬೇಕು ಎಂದು ಹೇಳಿದರು. ಬಿಸಿಎಂ ಜಿಲ್ಲಾ ಅಧಿಕಾರಿ ಈರಣ್ಣ ಆಶಾಪುರ ಮಾತನಾಡಿ, ಸಂವಿಧಾನ ಜಾಗೃತಿ ಜಾಥಾವನ್ನ ಹಬ್ಬದಂತೆ ಆಚರಿಸಬೇಕು. ಜಾಗೃತಿ ರಥ ತಂಗಲು ಸೂಕ್ತ ವಸತಿ ವ್ಯವಸ್ಥೆ, ರಥಕ್ಕೆ ರಕ್ಷಣೆ ಒದಗಿಸುವ ಕಾರ್ಯ ಮಾಡಬೇಕು. ಶಾಲಾ ಕಾಲೇಜುಗಳಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಬೇಕು ಎಂದರು.
ರೂಟ್ ಮ್ಯಾಪನ್ನು ಮಾಡಿದೇವಲ್ಲ, ಇದೇ ಪ್ರಕಾರ ಬರಬೇಕು. ಕೆಲವೊಂದು ಕಡೆ ದೂರುಗಳೇನಪ್ಪ ಅಂದರೆ, ಆ ರೂಟ್ ಮ್ಯಾಪ್ ಇಲ್ಲದೆ ಬೇರೆ ಕಡೆ ರಥಯಾತ್ರೆ ಹೋಗ್ತಾ ಇದೆ, ಅಲ್ಲಿ ನಮಗೆ ಸ್ವಾಗತ ಮಾಡ್ಕೊಳ್ಳೋಕೆ ಮತ್ತು ಕಾರ್ಯಕ್ರಮ ಆಯೋಜನೆ ಮಾಡೋಕ್ಕೆ ಸಮಸ್ಯೆ ಆಗುತ್ತಂತ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿಗೆ ದೂರು ಬಂದಿದ್ದು. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಆ ರೀತಿ ಆಗದಂತೆ ಏನು ನಮಗೆ ಈ ಒಂದು ರೂಟ್ ಮ್ಯಾಪನ್ನು ಮಾಡಿದ್ದೀವಿ, ಆ ರೂಟ್ ಮ್ಯಾಪ್ ಪ್ರಕಾರ ಕಾರ್ಯಕ್ರಮ ನಡೀಬೇಕು. ಮತ್ತು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಗಳಲ್ಲಿ ಬಂದಾಗ ಅಲ್ಲಿ ಆ ಪಂಚಾಯಿತಿಯ ಎಲ್ಲ ಇಲಾಖೆಯ ಅಧಿಕಾರಿಗಳು, ಶಾಲಾ ಮಕ್ಕಳು, ಆ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಮುಖಂಡರು ಮತ್ತು ಆ ಪಂಚಾಯತಿ ಸರ್ವ ಸದಸ್ಯರು ಎಲ್ಲರೂ ಸೇರಿ, ಗ್ರಾಮಸ್ಥರು, ಇಲಾಖೆಯವರೆಲ್ಲರೂ ಸೇರಿ, ಸಂಘಟನೆಯವರು ಸೇರಿ ಆ ಒಂದು ರಥಯಾತ್ರೆಯನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡು ತಮ್ಮ ಪಂಚಾಯತಿ ವ್ಯಾಪ್ತಿ ಮತ್ತೊಂದು ಪಂಚಾಯತಿ ಕಳಿಸೋ ಮಟ್ಟ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗತ್ತೆ. ಜೊತೆಗೆ ನೈಟ್ ಎಲ್ಲಿ ಆ ಒಂದು ಹಾಲ್ಟ್ ಆಗುತ್ತೆ ಅಲ್ಲಿ ಸುಮಾರು ಒಂದರಿಂದ ಒಂದೂವರೆ ತಾಸು ಅಥವಾ ಎರಡು ತಾಸು ಒಂದು ವಿವಿಧ ಕಾರ್ಯಕ್ರಮಗಳನ್ನು ಮಾಡಬೇಕು. ಸಂವಿಧಾನ ಕುರಿತು ಆ ನಾಟಕಗಳಾಗಿರ್ಬೋದು, ಜಾನಪದ ಗೀತೆಗಳಾಗಿರ್ಬೋದು, ವಿವಿಧ ರಸಮಂಜರಿ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆ ನಮ್ಮ ಸಂವಿ ಆ ಸಂವಿಧಾನ ಕುರಿತು ಆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಮತ್ತು ವಿಶೇಷವಾಗಿ ಒಂದು ಉಪನ್ಯಾಸವನ್ನು ಏರ್ಪಡಿಸಬೇಕು. ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗತ್ತೆ. ಮತ್ತು ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನಿನ್ನೆಲ್ಲ ಡಿ ಸಿ ಅವರು ಮೀಟಿಂಗ್ ಮಾಡಿ ಹೇಳಿದ್ದಾರೆ. ಇಡೀ ಸ್ಟೇಟಲ್ಲಿ ಏನಾಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಆ ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಈ ನಾಲ್ಕು ಲಿಂಕ್ಗಳಲ್ಲಿ ಫೋಟೋಗಳನ್ನು ನೀವು ಅಪ್ಲೋಡ್ ಮಾಡಬೇಕು. ಆ ಲಿಂಕ್ಗಳನ್ನು ನಾವೆಲ್ಲ ಕಳಿಸಿದ್ದೀವಿ. ಯಾ ಎಷ್ಟು ಹೆಚ್ಚಿಗೆ ನಾವು ಈ ಫೋಟೋಗಳು ಅಪ್ಲೋಡ್ ಮಾಡ್ತೀವಿ, ನಮ್ಮನ್ನು ಶೇರ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಆ ಒಂದು ಇದ್ರ ಮ್ಯಾಗ ನಮ್ಮ ಡಿಸ್ಟಿಕ್ ಒಂದು ಆ ಒಂದು ಸ್ಥಾನವನ್ನು ಮೇಲೆ ಬರುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ಮಾಡ್ತೀವಿ ಫೋಟೋಗಳು ಮತ್ತು ಆ ಸಾಂಸ್ಕೃತಿಕ ತಂಡದ ಆ ಒಂದು ಡೊಳ್ಳು ಕುಣಿತ ಆಗಿರ್ಬೋದು, ಬೇರೆ ಬೇರೆ ವಿವಿಧ ಕಾರ್ಯಕ್ರಮಗಳ ಫೋಟೋಗಳನ್ನು ನೀವು ಅದರಲ್ಲಿ ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಹಿತ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಜೊತೆಗೆ ಅಪ್ಲೋಡ್ ಮಾಡಿ ಆದ ನಂತರ ಎಷ್ಟು ಜನ ಲೈಕ್ ಮಾಡ್ತಾರೆ, ಎಷ್ಟು ಜನ ಶೇರ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಮ್ಮ ಡಿಸ್ಟಿಕ್ ಒಂದು ಸ್ಥಾನ ಇರ್ತದೆ. ದಯವಿಟ್ಟು ಅದನ್ನು ನಾವೆಲ್ಲ ಕ್ರಮವಹಿಸಬೇಕು. ನಾವೆಲ್ಲ ಈ ತಾಲೂಕುಗಳಲ್ಲಿ, ಡಿಸ್ಟಿಕ್ಗಳಲ್ಲಿ ಆ ಒಂದು ಫೋಟೋಗಳನ್ನು ಲಿಂಕನ್ನು ಶೇರ್ ಮಾಡಿದ್ದೇವೆ.
ತಾಲೂಕ್ ಪಂಚಾಯತ ಪ್ರಭಾರ ಸಹಾಯಕ ನಿರ್ದೇಶಕ ಖೂಬಾಸಿಂಗ್ ಜಾಧವ್ ಮಾತನಾಡಿ, ಗ್ರಾಮ ಆಡಳಿತ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಮ್ಮ ಗ್ರಾಮಕ್ಕೆ ಸ್ತಬ್ಧಚಿತ್ರ ಬರುವ ಮಾರ್ಗಗಳಲ್ಲಿ ರಂಗೋಲಿ ಹಾಕಿ ಸ್ವಾಗತಿಸುವುದು, ವೇದಿಕೆ ರಚಿಸಿ ಕಾರ್ಯಕ್ರಮ ಸಂಘಟಿಸುವುದು, ಐಇಸಿ ಕೋರ್ಡಿನೇಟರ್ ಮಾಹಿತಿ ನೀಡುವ ಕಾರ್ಯ ಮಾಡಬೇಕು ಎಂದು ತಿಳಿಸಿದರು.
ಸಂಸ್ಥೆಗಳು ಇರಬೇಕು, ಶಾಲೆಯ ಮುಖ್ಯೋಪಾಧ್ಯಾಯರು, ಒಳ್ಳೆಯ ಎಲ್ಲ ತಾಲೂಕು ಏನು ಇಲಾಖೆಗಳ ಅದರ ಗ್ರಾಮ ಪಂಚಾಯತಿ ಮಟ್ಟದ ಎಲ್ಲ ಅಧಿಕಾರಿಗಳು ಸಹಿತ ಹಾಜರಾಗುವಂಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ.
ಸಭೆಯಲ್ಲಿ ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ, ನೋಡಲ್ ಅಧಿಕಾರಿಗಳಾದ ಶಿವಮೂರ್ತಿ ಕುಂಬಾರ್, ಎಸ್ಡಿ ಭಾವಿಕಟ್ಟಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಅನಿಲ್ ಕುಮಾರ್ ಕುಲಕರ್ಣಿ, ಸಂಗಮೇಶ್ ಹೊಲ್ದೂರ್, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು, ಇಲಾಖೆಯ ಸಹಾಯಕರು ಹಾಜರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.